ನೋಡ್ತಾ ಇದ್ದಂತೆ ವೃದ್ಧೆಯ ಸರವನ್ನ ಎಗರಿಸಿದ್ದಾರೆ ಕಳ್ಳರು. ಮಾತನಾಡುವ ನೆಪದಲ್ಲಿ ವೃದ್ಧೆಯ ಸರವನ್ನ ಕದಿಯಲಾಗಿದೆ ಖದೀಮರಿಂದ. ಸರಗಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸದ್ಯ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಸಂತೋಷ್ ದ್ಯಾಮಣ್ಣ ಬಂಧಿತ ಆರೋಪಿಗಳು. ಸಾಲ ತೀರಿಸೋದಕ್ಕೆ ಸಂತೋಷ್ ಹಾಗೆ ದ್ಯಾಮಣ್ಣ ವೃದ್ಧೆಯ ಸರಕ್ಕೆ ಕನ್ನ ಹಾಕಿದ್ದಾರೆ. ಸುಧಾಬಾಯಿ ಮೈಮೇಲಿದ್ದಂತಹ 20 ಗ್ರಾಂ ಚಿನ್ನ ಕದ್ದಿದ್ದಾರೆ ಖದೀಮರು. ಬಂಧಿತರಿಂದ 1,50,000 ರೂಪಾಯಿ ಸರವನ್ನ ವಶಕ್ಕೆ ಪಡೆಯಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಈ ರೀತಿಯಾಗಿ ನೋಡ್ತಾ ಇದ್ದಂತೆ ಪಾಪ ವೃದ್ಧೆ ನಡ್ಕೊಂಡು ಹೋಗ್ತಾ ಇರ್ತಾರೆ ರಸ್ತೆಯಲ್ಲಿ, ಓಡೋದಕ್ಕೂ ಶಕ್ತಿ ಇಲ್ಲ ಆ ವೃದ್ಧೆಗೆ. ಹಿಂದಿನಿಂದ ಬಂದಂತಹ ಖದೀಮ 20 ಗ್ರಾಂ ಚಿನ್ನದ ಸರವನ್ನ ಕದ್ದು ಅಲ್ಲಿಂದ ಪರಾರಿಯಾಗಿದ್ದಾನೆ. ಈ ರೀತಿಯಾಗಿ ಹಿಂದೆ ಹೋಗ್ತಾನೆ, ಹೋಗ್ತಾ ಹೋಗ್ತಾನೆ ಪಾಪ ಅಜ್ಜಿ ಬಗ್ಗಿ ನಡೀತಾ ಇದೆ, ಅಷ್ಟೊಂದು ವಯಸ್ಸಾಗಿದೆ ಪಾಪ. ಆ ಅಜ್ಜಿಯ ಸರವನ್ನ ಈ ರೀತಿಯಾಗಿ ಕಿತ್ತು ಓಡಿದಾನೆ. ಆ ವೃದ್ಧೆ ಏನೂ ಮಾಡದ ಸ್ಥಿತಿ, ಯಾಕಂದ್ರೆ ಓಡೋದಕ್ಕೂ ಸಹ ಶಕ್ತಿ ಇಲ್ಲ. ಸದ್ಯ ಈಗ ಬಂಧಿತರಿಂದ 1,50,000 ರೂಪಾಯಿ ಸರವನ್ನ ವಶಕ್ಕೆ ಪಡೆಯಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.